ಸರ್ಕಾರ ನಡೆಸುತ್ತಿರುವವರಿಗೆ ಅನುದಾನ ತಂದು ದೇವಾಲಯ ಎಂಬ ಅಭಿವೃದ್ಧಿಗೊಳಿಸಬೇಕು, ಇಚ್ಛಾಶಕ್ತಿ ಇರಬೇಕು ಅಂತ ಮಾಜಿ ಶಾಸಕ ಎ ಮಂಜುರವರು ತಿಳಿಸಿದರು. ಪಟ್ಟಣದ ತಿರುಮಲೆ ಶ್ರೀರಂಗನಾಥ ಸ್ವಾಮಿ ದೇವಾಲಯಕ್ಕೆ ಕುಟುಂಬದ ಸಮೇತರಾಗಿ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದ ಮಾಜಿ ಶಾಸಕ ಎ ಮಂಜು ಮಾತನಾಡಿ, ಕ್ಷೇತ್ರ ಪಾಲಕ ಶ್ರೀರಂಗನಾಥ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಇರುವುದರಿಂದ ಕುಟುಂಬ ಸಮೇತರಾಗಿ ಮುಖಂಡರು ಕಾರ್ಯಕರ್ತರೊಂದಿಗೆ ದೇವರ ಆಶೀರ್ವಾದ ಪಡೆಯಲು ಆಗಮಿಸಿದ್ದೇವೆ. ನಾಡಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಒಳ್ಳೆಯದಾಗಲಿ, ಕ್ಷೇತ್ರ ಅಭಿವೃದ್ಧಿ ಹೊಂದಬೇಕು, ವಿಶೇಷವಾಗಿ ವಿದ್ಯಾರ್ಥಿಗಳ ಮೇಲೆ ದೇವರ ಆಶೀರ್ವಾದ ಇರಬೇಕು ಅಂತ ಪ್ರಾರ್ಥನೆಯನ್ನ ಸಲ್ಲಿಸಿದರು. ನಾನು ಶಾಸಕನಿದ್ದ ಆಗಿದ್ದ ಅವಧಿಯಲ್ಲಿ ಶ್ರೀರಂಗನಾಥ ಸ್ವಾಮಿ ದೇವಾಲಯ ಅಭಿವೃದ್ಧಿ ಹೊಂದಬೇಕು ಅಂತ ಸರ್ಕಾರದಿಂದ 5 ಕೋಟಿ ಹಣ ಮಂಜೂರು ಮಾಡಿಸಲಾಗಿತ್ತು. ಅನುದಾನ ವಾಪಸ್ ಹೋಗಿ ಇಲಾಖೆಯವರು ಹೇಳ್ತಾ ಇದ್ದು, ಈವರೆಗೂ ಕ್ಷೇತ್ರ ಅಭಿವೃದ್ಧಿ ಹೊಂದಿಲ್ಲ. ಗುಂಡಿಗಳನ್ನು ಮುಚ್ಚಲು ಹಣ ನೀಡದ ಸರ್ಕಾರದಿಂದ ದೇವಾಲಯ ಬೀಳುತ್ತದೆ ಅಂತಾರೆ, ಹಣ ನೀಡ್ತಾರೆ ಎಂಬ ವಿಶ್ವಾಸವಿಲ್ಲ. ನನಗೆ ಅಧಿಕಾರ ಕೊಟ್ಟು ಆಶೀರ್ವಾದ ಮಾಡು ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದು, ಅಧಿಕಾರ ನೀಡಿದರೆ ಕ್ಷೇತ್ರ ಅಭಿವೃದ್ಧಿಗೊಳಿಸುವ ಕೆಲಸಕ್ಕೆ ಪ್ರಥಮ ಆದ್ಯತೆಯನ್ನ ನೀಡುತ್ತೇನೆ. ಪಟ್ಟಣದಲ್ಲಿ ಯಾವ ಪ್ರತಿಮೆ ಇಲ್ಲದಿರುವಾಗ ಎಂಎಚ್ ಕೃಷ್ಣಮೂರ್ತಿರವರು ಕೆಂಪೇಗೌಡ ಪ್ರತಿಮೆಯನ್ನ ನಿರ್ಮಿಸಿದರು. ನಾನು ಪುರಸಭೆ ಮುಂಭಾಗ ಡಾಕ್ಟರ್ BR Ambedkar ಪ್ರತಿಮೆಯ ಮತ್ತು NES ವೃತ್ತದಲ್ಲಿ ಗಾಂಧಿ ಪ್ರತಿಮೆ ಸ್ಥಾಪಿಸಿದ್ದು, ನಾಮಫಲಕದಲ್ಲಿ ನನ್ನ ಹೆಸರು ಇರುವುದರಿಂದ ಇವರಿಗೆ ತಳವಳಾಗಿದ್ದು, ನನ್ನ ಹೆಸರು ಇರಬಾರದು ಎಂಬ ಉದ್ದೇಶದಿಂದಾಗಿ ಪುಣ್ಯಾತ್ಮರು ಗಾಂಧಿ ಪ್ರತಿಮೆ ತೆರವುಗೊಳಿಸುವ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ತಿಳಿಸಿದರು.
ನನ್ನ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರ ಒಂದು ಇಚ್ಛಾಶಕ್ತಿ ಏನಿತ್ತು ಇವತ್ತು ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು ಅಂತ ಆ ದೇವರ ಆಶೀರ್ವಾದದೊಂದಿಗೆ ಇವತ್ತು ಭೇಟಿಯನ್ನು ನೀಡಿದ್ದೇವೆ. ಆ ಸ್ವಾಮಿಯಲ್ಲಿ ಬೇಡಿಕೆಯನ್ನಿಟ್ಟಿದ್ದೇವೆ. ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಈ ನಾಡಿಗೆ ಒಳ್ಳೇದಾಗಬೇಕು, ಈ ಕ್ಷೇತ್ರದ ಈ ನಾಡಿನ ರೈತರಿಗೆ ಒಳ್ಳೇದಾಗಬೇಕು, ಕಾರ್ಮಿಕರಿಗೆ ಒಳ್ಳೇದಾಗಬೇಕು, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಂದು ಆಶೀರ್ವಾದ ಆ ಪರಮಾತ್ಮ ಈ ಕ್ಷೇತ್ರದ ಶ್ರೀ ರಂಗನಾಥ ಸ್ವಾಮಿ ಆಶೀರ್ವಾದ ಇರಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಬೇಡಿಕೆಯನ್ನು ಇಟ್ಟಿದ್ದೆ.
ನೀವು ಶಾಸಕರಾಗಿದ್ದ ಅವಧಿಯಲ್ಲಿ ದೇವಸ್ಥಾನ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ 5 ಕೋಟಿ ಅನುದಾನ ಇತ್ತು. ಅದು ಇವಾಗ ಯಾವ ಥರ ಆಗಿದೆ?
ನಾನು ಶಾಸಕನಿದ್ದ ಸಂದರ್ಭದಲ್ಲಿ ಸುಮಾರು 5 ಕೋಟಿ ಹಣವನ್ನು ರಂಗನಾಥ ಸ್ವಾಮಿಯ ದೇವಸ್ಥಾನದ ಸಂಪೂರ್ಣ ಈ 4 ದಿಕ್ಕುಗಳಿರ್ತಕ್ಕಂಥ ಆ ಪಾರಾಂಗಣ ಏನಿದೆ ಅದನ್ನು ಬ್ಯೂಟಿಫಿಕೇಶನ್ ಮಾಡಿ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು. ನೀವೇನು ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ಇದೆ, ಆ ದೇವಸ್ಥಾನದ ಮಾದರಿನಲ್ಲಿ ಅದೇ ಡಿಪಾರ್ಟ್ಮೆಂಟ್ ಇಲಾಖೆ ಆರ್ಕಾಲಜಿ ಡಿಪಾರ್ಟ್ಮೆಂಟಿಂದ ಮಾಡಿಸ್ಬೇಕು ಅಂತೇಳಿ ಅವರ ಒಂದು ಡಿಸೈನನ್ನೇ ಮಾಡಿಸಿ ನಾನು ಮತ್ತು ಅಶ್ವಥ್ ನಾರಾಯಣ ಅವರು ಮಾಡಿದ್ದಂಥದ್ದು. ಸೊ ಅದು ಅವಾಗ 5 ಕೋಟಿ ಹಣವನ್ನು ಈ ಹಿಂದೆ ಮಂತ್ರಿಗಳಿದ್ದಂಥ ನಮ್ಮ ಆನಂದ್ ಸಿಂಗ್ ಅವರು, ಅದರಿಂದಗಡೆ ಯೋಗೇಶ್ವರ್ ಅವರು ಕೂಡ ಇದ್ದರು.
ಅವರ ಒಂದು ಒತ್ತಾಸದ ಮೇಲೆಗೆ ಹಣವನ್ನು ಬಿಡುಗಡೆ ಮಾಡಿಸಿದ್ರು. ನಂತರ ಆ ಹಣ ಇಲಾಖೆಗೆ ವಾಪಸ್ ಹೋಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ ಇಲಾಖೆಯವರು. ನಾನು ಅಸೆಂಬ್ಲಿನಲ್ಲಿ ಚರ್ಚೆ ಮಾಡುವಾಗೂ ಕೇಳಿದೆ, ಅದಕ್ಕೆ ಸರಿಯಾದ ಇವರು ಕ್ವಶನು ಮಾಡಲಿಲ್ಲ, ಅವ್ರು ಸರಿಯಾದ ಉತ್ತರನೂ ಕೊಡಲಿಲ್ಲ. ಅದು ಯಾವ ಇಲಾಖೆಯಿಂದ ಅಂತೇಳಿ ಅವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ, ಮಾಹಿತಿ ಕೊರತೆ ಇದ್ದೇನೋ ಅದು. ಸೊ ಆದ್ರೂ ಕೂಡ ಇವತ್ತವರೆಗೂ ಅದು ಆಗಿಲ್ಲ. ನಾನು ಇವತ್ತು ಆ ಪರಮಾತ್ಮಲ್ಲಿ ಬೇಡಿದ್ದೇನೆ, ಮುಂದಿನ ದಿವಸ ನಮಗೆ ಆಶೀರ್ವಾದ ಮಾಡಪ್ಪ, ಅಧಿಕಾರ ಕೊಡು, ಕೊಟ್ಟಂಥ ಸಂದರ್ಭದಲ್ಲಿ ಪ್ರಥಮ ಪ್ರಶಸ್ತವಾಗಿ ಈ ಕೆಲಸನ ನಾನು ಮಾಡಿಸ್ತೀನಿ ಅಂತೇಳಿ ಆ ಪರಮಾತ್ಮಲ್ಲಿ ಬೇಡಿ.
ಸರ್, ಎ ಗ್ರೇಡ್ ದೇವಸ್ಥಾನ ಇದು, ಪ್ರಾಂಗಣ ಸೋರ್ತಾ ಇದೆ ಮಳೆ ಬಂದರೆ. ಇಂಥ ದೇವಸ್ಥಾನನೇ ಈ ಥರ ಆದರೆ ಯಾವ ರೀತಿ ಅಭಿವೃದ್ಧಿ ಕಾಣ್ಬೋದು?
ಅದಕ್ಕೆ ನೋಡಿ, ಇಚ್ಛಾಶಕ್ತಿ ಇರಬೇಕು, ಅದನ್ನು ಫಾಲೋಅಪ್ ಮಾಡಬೇಕು, ಹಣ ತರಬೇಕು ಅನ್ನುವಂಥ ಒಂದು ಇಚ್ಛಾಶಕ್ತಿ ಇರಬೇಕು. ಅದರಲ್ಲೂ ಈ ಸರ್ಕಾರದಲ್ಲಿ ಗುಂಡಿ ಮುಚ್ಚಕ್ಕೆ ದುಡ್ಡು ಕೊಡಿ ಅಂದರೆ ಕೊಡೋದೆ ಅಂತ ಸಂದರ್ಭ ಇದ್ದಾಗ ದೇವಸ್ಥಾನ ಬಿದ್ದೋಯ್ತದೆ ಕೊಡಿ ಅಂತ ಅಂದರೆ ಯಾರು ಕಿವಿ ಕೇಳಿಸ್ತದೆ, ಯಾರು ಕಣ್ಣು ಕಾಣ್ತಾ ಇದೆ, ಯಾರು ಇದನ್ನೆಲ್ಲ ಕೇಳಿಸ್ಕೊಳ್ಳೋಂಥ ಸಂಯಮ ಈ ಸರ್ಕಾರ ನಡೆಸೋರ್ಗೆ ಯಾರಿಗಾನ ಇದೆಯಾ?
ಕರೆಕ್ಟಾಗಿ ಗುರುಗಳೇ.
ಯಾರಿಗೂ ಇಲ್ಲ.
ಸರಿ, ಕೋಟೆ ಅಭಿವೃದ್ಧಿ ವಿವಿಧ ಕಾಮಗಾರಿಗೆ 29ನೇ ತಾರೀಕು
ಕೋಟಿದು
DK Shivakumar ಅವ್ರು ಬರ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು?
ಬರಲಿ ಸನ್ಮಾನ್ಯ DK Shivakumar ಸಾಹೇಬರು ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆ ಜನ ಅವ್ರಿಗೆ ಬೆಂಬಲಿಸಿದ್ದಾರೆ, ಸರ್ಕಾರ ಅವ್ರ ಕೈಲಿ ಕೊಟ್ಟಿದ್ದಾರೆ, ಪೆನ್ನು ಪೇಪರ್ ಇವತ್ತಿದೆ. ಈ ತಾಲೂಕನ್ನು ಅಭಿವೃದ್ಧಿ ಮಾಡೋಕ್ಕೆ, ಈ ಜಿಲ್ಲೆ ಅಭಿವೃದ್ಧಿ ಮಾಡೋಕ್ಕೆ ನಾನು ಸ್ವಾಗತ ಮಾಡ್ತೀನಿ. ಆದರೆ ನಿನ್ನೆ ಪ್ರೆಸ್ ಮೀಟ್ನಲ್ಲಿ ಮಾನ್ಯ ಶಾಸಕರು ಹೇಳ್ತಾ ಇದ್ದಿದ್ದನ್ನು ಗಮನಿಸಿದ್ದೇನೆ. 103 ಕೋಟಿ ಹಣವನ್ನು ಕೇವಲ ಮಾಗಡಿ ಕೋಟೆ ಒಂದಕ್ಕೆ ಕೊಟ್ಟಿಲ್ಲ. ಕೆಂಪೇಗೌಡ ಪಾರಂಪರಿಕ ತಾಣಗಳ ಅಭಿವೃದ್ಧಿ ಪ್ರಾಧಿಕಾರಕ್ಕೆ 103 ಕೋಟಿ ಹಣ ಹಿಂದೆ ನಾವಿದ್ದಂಥ ಸಂದರ್ಭದಲ್ಲಿ ಒಂದು ಪ್ರಪೋಸಲ್ ಕೊಟ್ಟಿದ್ರು.
ಪ್ರಾಧಿಕಾರ.
ಸನ್ಮಾನ್ಯ DCM ಆಗಿದ್ದಂಥ ಅಶ್ವಥ್ ನಾರಾಯಣ ಅವರು ಆ ಇಲಾಖೆ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ಅದನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅಂದಿನ ಮುಖ್ಯಮಂತ್ರಿಗಳು ನಮ್ಮ ಬಸವರಾಜ ಬೊಮ್ಮಾಯಿರಿದ್ದಾಗ ಹಲವಾರು ಸಭೆಗಳನ್ನು ಮಾಡಿ, ಸೊ ಇದಕ್ಕೆ ಏನೆಲ್ಲ ಹಣ ಬೇಕು, ಕೆಂಪೇಗೌಡರ ಪಾರಂಪರಿಕ ತಾಣಗಳಂತ ಏನಿದ್ದಾವೆ, ಇವತ್ತು ಸಾವಂದುರ್ಗ ಇರ್ಬೋದು, ಹುಲಿರ್ದುರ್ಗ ಇರ್ಬೋದು, ಉತ್ತರಿದುರ್ಗ ಇರ್ಬೋದು, ಭೈರವನ್ ದುರ್ಗ ಇರ್ಬೋದು, ಯಲಹಂಕ ಇರ್ಬೋದು, ದೇವನಹಳ್ಳಿ ಇರ್ಬೋದು, ಹೀಗೆ ಕೆಂಪೇಗೌಡರ ಒಂದು ಅವರು ಸಂದರ್ಭದಲ್ಲಿ, ಅವ್ರ ಆಳ್ವಿಕೆ ಸಂದರ್ಭದಲ್ಲಿರ್ತಂಥ ಎಲ್ಲವನ್ನೂ ಕೂಡ ನಾವು ರಿಸರ್ವೇಟ್ ಮಾಡಬೇಕು ಅಂತೇಳಿ ಹಣ ಕೇಳಿದ ಸಂದರ್ಭದಲ್ಲಿ ಒಂದಷ್ಟು ಹಣ ಬೇಕಾಗತ್ತೆ ಅಂತೇಳಿ ನಾವು ಕೇಳಿದ್ವಿ. ಈಗ ಇವ್ರೇನು ಓಡಿಸ್ತಾ ಇದ್ದಾರೆ, ಮಾಗಡಿ ಕೆಂಪೇಗೌಡರ ಕೋಟೆಗೇನೆ 103 ಕೋಟಿ 103 ಕೋಟಿ ಅಂತ ಓಡಿಸ್ತಾರೆ. ಅದೇನು ಅಂತ ಗೊತ್ತಾಗಿಲ್ಲ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ BDA ಇಂದ ಏನೋ 8-10 ಕೋಟಿನ ಇದಕ್ಕೆ ಡೈವರ್ಟ್ ಮಾಡಿ BDA ಇದ್ದಂಥ ಹಣವನ್ನು ಇದನ್ನ ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ನನ್ನ ಹತ್ರ ಒಂದು ಸ್ವಲ್ಪ ಮಾಹಿತಿ ಇದೆ, ದಾಖಲೆಗಳು ತರಿಸಿದ್ವಿ. ಅಷ್ಟು ಬಿಟ್ಟರೆ ಇವೆಲ್ಲ ಇವ್ರು ಹೇಳಿಕೆ ಕೊಡ್ತಾ ಇರೋದು ಜನರನ್ನ ದಿಕ್ ತಪ್ಪಿಸೋಂಥದ್ದು. 103 ಕೋಟಿ ತಂದ್ಬಿಟ್ಟು 103 ಕೋಟಿ ಕೆಲಸ ಏನಿದೆ ಕೆಂಪೇಗೌಡರ ಕೋಟೆಲಿ ಇದೆಯಾ? ನಗ್ತಾರೆ ತಾನೆ ಯಾರಾದ್ರೂ, ಇವ್ರು ಹೇಳೋರ್ಗು ತಾನೇ ಅದು ನಾವು ಹೇಳ್ಬೇಕಾ ಬೇಡವಾ ಅನ್ನೋದು ಅಟ್ಲೀಸ್ಟ್ ಒಂದು ಯೋಚನೆ ಮಾಡ್ಬೇಕು ತಾನೆ. 103 ಕೋಟಿ ಕೊಟ್ಟಿರೋದು ಕೆಂಪೇಗೌಡ ಪಾರಂಪರಿಕ ಅಭಿವೃದ್ಧಿ ತಾಣಗಳ ಪ್ರಾಧಿಕಾರಕ್ಕೆ. ಆ ಪ್ರಾಧಿಕಾರಕ್ಕೆ ಕ್ಯಾಬಿನೆಟಲ್ಲಿ ಡಿಸೈಡ್ ಆಗಿದೆ. ಆ ಹಣವನ್ನು ರಿಲೀಸ್ ಮಾಡಿಕೊಂಡು ಎಲ್ಲೆಲ್ಲಿ ಎಷ್ಟೆಷ್ಟು ಬೇಕು ಅಂತೇಳಿ ಇವರು ಆಕ್ಷನ್ ಪ್ಲಾನ್ಗಳನ್ನ ಮಾಡಿಕೊಂಡು ಮಾಡೋಂಥದ್ದು. ಅದನ್ನ ಮಾಡಕ್ ಬರ್ತಾವ್ರೆ ಅಂತ ಹೊರತು ಇದನ್ನೇನೋ ಇವರು ದಿಕ್ ತಪ್ಪಿಸಿ ಹೇಳ್ತಾ ಇದ್ದಾರೆ.
ಪಕ್ಷ ಸಂಘಟನೆ ಹೆಂಗ್ ನಡೀತಾ ಇದೆ ಸರ್?
ಗಾಂಧಿ ಪ್ರತಿಮೆ ಬಗ್ಗೆ ಅಂತಾರೆ ಸರ್ ತೆರವು.
ಗಾಂಧಿ ಪ್ರತಿಮೆ ತೆರವು ಮಾಡ್ತಾರಂತ ಮಾಡ್ಲಿ ಪುಣ್ಯಾತ್ಮರು. ಯಾವ ಪ್ರತಿಮೆನೂ ಇಲ್ಲದೆ ಇದ್ದಾಗ ನಾನು ಗಾಂಧಿ ಪ್ರತಿಮೆ ಮಾಡಿಸಿದ್ದೆ, ನಮ್ಮ ಅಂಬೇಡ್ಕರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಮಾಡಿಸಿದ್ದೀನಿ, ಮಾನ್ಯ HM ಕೃಷ್ಣಮೂರ್ತಿಯವರು ಕೆಂಪೇಗೌಡರ ಪ್ರತಿಮೆ ಮಾಡ್ಸವ್ರೆ. ಇವ್ರಿಗೆ ಯಾವ ಪ್ರತಿಮೆನೂ ಇರಬೇಕು ಇರಬಾರ್ದು. ಪಾಪ ಅವ್ರಿಗೇನೋ ಕಸಿವಿಸಿ, ನಮ್ಮ ಹೆಸರುಗಳಲ್ಲಿ ಬಿದ್ದೋಗ್ಬಿಟ್ಟಿದ್ದಾವೆ, ಅವ್ರಿಗೆ ಹೊಟ್ಟೆಲಿ ತಳಮಳ ತಡ್ಕೊಳಕ್ ಆಗ್ತಾ ಇಲ್ಲ, ತೆಗಿಬೇಕು ಅಂತ ಹೊರಟ. ನೋಡೋಣ ಅದು ಹೆಂಗ್ ತೆಗಿತಾರೆ, ಎಲ್ಲಿ ತೆಗಿತಾರೆ, ಏನ್ ಮಾಡ್ತಾರೆ ನೋಡೋಣ.
ನಿಖಿಲ್ ಬರೋ ಕಾರ್ಯಕ್ರಮ ಏನು?
ನಿಖಿಲ್ ಬರೋ ಕಾರ್ಯಕ್ರಮ ಇನ್ನೂ ಫಿಕ್ಸ್ ಆಗಿಲ್ಲ, ಮುಂದೆ ದಿನಾಂಕ ನಿಗದಿ ಮಾಡ್ತಾರೆ.
ಈಗ ತಾವು ಮಾಡಿ ಮಾಗಡಿಗೆ ಬರೋದು ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ಓಡಾಟ ಕಮ್ಮಿ ಆಗ್ತಾ ಇದೆ.
ಸ್ವಲ್ಪ ಮಳೆ ಇದೆಲ್ಲ.
ಈ ಪಕ್ಷ ಸಂಘಟನೆ
ನಾನು ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲೇ ವಾಸ್ತವ್ಯ ಇರೋದು, ಇವ್ರು ಯಾರೂ ಇಲ್ಲ. ಮಾಗಡಿ ವಿಧಾನಸಭಾ ಕ್ಷೇತ್ರ ಬಿಡದಿನಲ್ಲೇ ದಿನ ಮಲಗಿರೋದು, ಬೆಳಗ್ಗೆ ಎದ್ರೆ ಎದ್ದೋಳೋದು, ಜನ ನೋಡೋದು. ನೀವು ಯಾವ
ಬಟ್ ಮಾಗಡಿ ಬರೋದ್ರಿಂದ ಸಂಘಟನೆ ಸ್ವಲ್ಪ ಕಮ್ಮಿ ಆಗ್ತದೆ ಅನ್ಸುತ್ತೆ.
ನೋಡೋಣ ಸಂಘಟನೆ ಯಾವ ರೀತಿ ಇದೆ. ನಾವೆಲ್ಲ ಸಂಘಟನೆ ತೋರ್ಸಕ್ಕಾಗಲ್ಲ.
ಎಲ್ಲಿ ಆದೇಶನ?
ಪಾಪ ನಮ್ಮ ಜೊತೆಲಿದ್ದಾರೆ ಒಂದಷ್ಟು ಜನ ಹೋಗಿ ಸಂಘಟನೆ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಿ.